ಈಗ ಧಾರಾವಾಹಿಯಲ್ಲಿ ಒಂದು ಜೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೀಕ್ಷಕರಿಗೆ, ಇದ್ರೆ ಈ ರೀತಿ ಇರ್ಬೇಕಪ್ಪ ಅಂತ ವೀಕ್ಷಕರು ಹೇಳೋದುಂಟು. ಬಟ್ ತೆರೆ ಹಿಂದೆ ಆ ಥರ ಇರಲ್ಲ, ಎಲ್ಲಾ ಹೀರೋ ಹೀರೋಯಿನ್ಸು ಫ್ರೆಂಡ್ಲಿ ಆಗಿರ್ತಾರೆ ಅಂತ ಹೇಳೋದು ತುಂಬಾ ಕಷ್ಟ. ನಾನ್ ಕೇಳ್ಪಟ್ಟಿರೋ ಹಂಗೆ ಅವ್ರ ಮಧ್ಯನೂ ಒಂದಷ್ಟು ಜಗಳ ಮನಸ್ತಾಪಗಳೆಲ್ಲ ಇರುತ್ತೆ.
ಆಗುತ್ತೆ ಆಗುತ್ತೆ, ಜಗಳ ಆಗುತ್ತೆ.
ಸೊ ಅದನ್ನೆಲ್ಲ ಹೇಗ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ? ನನ್ಗೆ ಗೊತ್ತಿರೋ ಹಂಗೆ ಇತ್ತೀಚೆಗೆ ಒಂದು ಹೀರೋ ನಿಜವಾದ ಗರ್ಲ್ ಫ್ರೆಂಡ್ ಇರ್ತಾಳೆ, ಅವಳು ಸೆಟ್ಟಿಗೆ ಬರೋದುಂಟು, ತೊಂದರೆ ಕೊಡೋದುಂಟು, ಆ ರೀತಿ ಸೀನ್ಗಳನ್ನ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡೋದುಂಟು. ನಾನೊಂದು ಮೂರ್ನಾಲ್ಕು ಧಾರಾವಾಹಿ ಕತೆಗಳ ಬಗ್ಗೆ ಕೇಳ್ದೆ ಈ ರೀತಿ ಆಗುತ್ತೆ ಅಂತ. ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ ಸರ್?
ಇದೆಲ್ಲೋ ಕೇಳ್ದಂಗಿದೆ. ಬಟ್ ನಾನು ಹೀರೋಗೆ ಮತ್ತು ಹೀರೋಯಿನಿಗೆ ಸಲಹೆ ಇಷ್ಟೇ ಕೊಡ್ತೀನಿ, ನೀವು ಆ್ಯಕ್ಟ್ ಮಾಡೋಕ್ಕೆ ಬಂದಿಲ್ಲ, ನೀವು ಅಲ್ಲಿ ಲವ್ ಮಾಡ್ಬೋದು ಅಥವಾ ಹೊರಗಡೆ ಹುಡುಗ ಹುಡುಗಿನ ಲವ್ ಮಾಡ್ಬೋದು. ಬಟ್ ನೀವು ಆ್ಯಕ್ಟಿಂಗಿಗೆ ಬಿಗಿನಿಂಗ್ ಬಂದಿರುವಾಗ ನಿಮ್ಮ ಕಮಿಟ್ಮೆಂಟ್ ಏನು, ನಿಮ್ಗೆ ಯಾರ್ಯಾರದ್ದು ಪರಿಚಯ ಇರಲ್ಲ, ಇಲ್ಲಿ ಬಂದೇ ಎಲ್ಲ ಪರಿಚಯ ಆಗೋದು, ಇಲ್ಲಿನ ಹೆಸರು ಮೇಲೇ ಲವ್ ಆಗೋದು, ಯಾರೋ ಗಿಫ್ಟ್ ತಂದು ಕೊಡೋದು ಇನ್ನೊಂದು. ಫಸ್ಟ್ ನೀವು ಇದಕ್ಕೆ ಪ್ರಿಫರೆನ್ಸ್ ಕೊಡಿ. ಅವೆಲ್ಲ ಲೈಫಲ್ಲಿ ಮುಂದಕ್ಕೆ ಬಂದೇ ಬರುತ್ತೆ. ನೀವು ಹೆಸರು ಮಾಡಿದಾಗ, ಚೆನ್ನಾಗಿ ದುಡ್ಡು ಮಾಡಿದಾಗ ಎಲ್ಲದಾಗತ್ತೆ. ಸ್ವಲ್ಪ ಪೇಷನ್ಸ್ ಇರಬೇಕು, ಆ್ಯಕ್ಟಿಂಗಿಗೆ ಹೆಚ್ಚಿನ ಫೋಕಸ್ ಮಾಡಿ, ಒಳ್ಳೆ ಕೆಲಸ ಮಾಡೋದ್ರ ಬಗ್ಗೆ ಫೋಕಸ್ ಮಾಡಿದಾಗ ಅವೆಲ್ಲ ಹೋಗುತ್ತೆ. ಇದೇನಾಗುತ್ತೆ, ಅವು ಲೈಫಲ್ಲೂ ಅಷ್ಟೇ, ನೀನು ಯಾಕೆ ಈ ಟೈಮಿಗೆ ಬಂದಿಲ್ಲ, ನೀನು ಯಾಕೆ ಕಾಫಿ ಕುಡ್ದಿಲ್ಲ, ಚಿನ್ನ ನೀನೇನು ತಿನ್ನ ಚಿನ್ನ, ಈ ಹೇಳೋದ್ರಲ್ಲಿ ಇವೆಲ್ಲ ಮರ್ತೋಗುತ್ತೆ. ಲೈಫಲ್ಲಿ ಟೆನ್ಷನ್ ಜಾಸ್ತಿ ಇರುತ್ತೆ. ಮದುವೆ ಆದಮೇಲೆ ಇದ್ದದ್ದೇ ಅವೆಲ್ಲ, ಬಿಟ್ಬಿಡಿ ಅಂತ ನಾನು ಅಂಥವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಅಷ್ಟೆ. ಬಟ್ ಎಫೆಕ್ಟ್ ಆಗುತ್ತೆ, ಪ್ರೊಡಕ್ಷನ್ ಹೌಸಿಗೆ ಆಗುತ್ತೆ.
ಓಕೆ.
ಎಲ್ಲಿ ಏನೇ ಎಫೆಕ್ಟ್ ಆದರೂ ಪ್ರೊಡ್ಯೂಸರ್ಸಿಗೆ ಹೊಡೆಯೋದು ಮೇಡಮ್. ಯಾರೆಲ್ಲೇ ಬಾಂಬ್ ಹಾಕ್ಲಿ ಪ್ರೊಡ್ಯೂಸರಿಗೆ ಢಮ್ ಅನ್ನತ್ತೆ, ಏನಾಯಿತು ಏನಾಯಿತು ಅಂತ. ಇವತ್ತು ಶೂಟಿಂಗ್ ನಡೆಸೋದು ಎಷ್ಟು ಕಷ್ಟ ಅಂದರೆ, ಶೂಟಿಂಗ್ ಸೆಟ್ಟಿಗೆ ಅಲ್ಲಿಂದ ಮನೆಯಿಂದ ಆರ್ಟಿಸ್ಟು ಅಥವಾ ಟೆಕ್ನಿಷಿಯನ್ ಬಂದು ಪ್ಯಾಕಪ್ ಆಗಿ ಅವ್ರ ಮನೆಗೆ ಹೋಗೋ ತನಕನೂ ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಎಲ್ಲದೂ ನಿರ್ಮಾಪಕನೇ ಜವಾಬ್ದಾರಿ ಅಲ್ಲ ಮೇಡಮ್. ಎಷ್ಟು ಭಯ ಇರುತ್ತೆ ನಮಗೆ. ನಾವು ಶೂಟಿಂಗ್ ಮಧ್ಯದಲ್ಲಿ ಲೈಟ್ಗಳ ಮಧ್ಯೆ ಆಟ, ಒಂದು ಕೇಬಲ್ ಸ್ಕಿನ್ ಔಟ್ ಆಗಿರೋದು ಯಾರೋ ಕಾಲಿತಾಗ್ತು, ಇನ್ನೇನೋ ಆಯಿತು, ಯಾವನೋ ಸಟ್ ಹುಡುಗ ಮೇಲೆ ಹತ್ತುತ್ತಾನೆ, ಕ್ಯಾಮರಾಮನ್ ಹೇಳ್ತಾನೆ ಅಲ್ಲೆಲ್ಲೋ ಕಟ್ಟು ಅಂತ, ಏನೋ ಹೆಚ್ಚು ಕಮ್ಮಿ ಬಿದ್ದರೆ ಅಷ್ಟು ಭಯ ಇರುತ್ತೆ ನಮಗೆ. ಅವನು ಹತ್ತಿದ್ರೆ ಯಾಕಪ್ಪ ಹತ್ತುತ್ತಾ ಇದೆಯಾ ಅಂತ. ಯಾಕಂದ್ರೆ ಅವ್ರ ಫ್ಯಾಮಿಲಿ ಇರುತ್ತೆ ಅಲ್ವಾ, ನಾವು ಹುಡುಗರು ಜೋಶಲ್ಲಿ ಹತ್ತಾರೆ, ಅವ್ರಿಗೊಂದು ಫ್ಯಾಮಿಲಿ ಇರುತ್ತೆ. ಇವೆಲ್ಲ ನಾವು ನೋಡ್ಕೊಳ್ಳುವಾಗ ತುಂಬ ರಿಸ್ಕಿ ಜಾಬಲ್ಲಿ ಇರ್ತೀವಿ ಅಂತ ಅನಿಸ್ತಿರ್ತದೆ ನಮ್ಗೆ ಆಗಾಗ.